ಎಲ್ಲರಿಗೂ ನಮಸ್ಕಾರ. Welcome to my channel hashtag Suvarna Panchayathi. ನಾನು ನಿಮ್ಮ ಆನಂದ್ ರೆಡ್ಡಿ. ಇವತ್ತು ರಾಗಿ ಪೈರಿಗೆ ಯೂರಿಯಾ ಸಿಗ್ತೈತೆ ಇಲ್ಲ ಅನ್ನೋ ವಿಚಾರವನ್ನು ನಾನು ನಿಮ್ಮ ಗಮನಕ್ಕೆ ತರಿಸ್ತೀನಿ. ರೈತರಿಗೆ ಮುಖ್ಯವಾಗಿ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಎಲ್ಲ ಕಡೆ ಕೂಡ ಯೂರಿಯಾ ಸಿಗ್ತೈತೆ, ಕೆಲವು ಕಡೆ ಸಿಗಲ್ಲ ಅಂತ ಆರೋಪ ಇದೆ. ಬಟ್ ಯೂರಿಯಾ ಅಂತೂ ತುಂಬ ಡಿಮ್ಯಾಂಡ್ ಇದೆ. ಈಗ ದೊಡ್ಡಬಳ್ಳಾಪುರ ತಾ ಟಿ ಎ ಪಿ ಎಮ್ ಸಿನವರು ಇವತ್ತಕ್ಕೆ ಐದು ಸಾವಿರ ಟನ್ನು ಯೂರಿಯಾವನ್ನು ರೈತರಿಗೆ ಸಪ್ಲೈ ಮಾಡಿದ್ದಾರೆ. ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಅವಶ್ಯಕತೆ ಇರ್ತಕ್ಕಂಥ ಎಲ್ಲ ರೈತರಿಗೆ ಸಿಗ್ತಾ ಐತೆ. ಕೆಲವು ಕಡೆ ಸಿಗಲ್ಲ ಎಂಬ ಆರೋಪ ಇರೋರು ಕೂಡ ಪಾಪ ಅವರು ಕಷ್ಟಪಟ್ಟು ಅಂಗಡಿ ಕಲ ಅಂಗಡಿಯಲ್ಲಿ ತಂದು ರಾಗಿಗೆ ಯೂರಿಯಾ ಚೆಲ್ಲೋದಕ್ಕೆ ಸಿದ್ಧ ಆಗ್ ಆಗ್ತಾ ಇದ್ದಾರೆ. ರಾಗಿ ಹೊಲದಲ್ಲಿದ್ದೀವಿ. ರಾಗಿ ಹೊಲ ತುಂಬ ಚೆನ್ನಾಗಿದೆ. ಇವಾಗ ಕೆಲವರೆಲ್ಲ ಕುಂಟೆ ಹೊಡೆದಿದ್ದಾರೆ, ಕೆಲವರು ಕುಂಟೆ ಹೊಡೆದಿಲ್ಲ ಪಾಪ. ಯಾತಕ್ಕೆ ಅಂತಂದರೆ ಒಂದು ಸತಿ ಮಳೆ ಫಸ್ಟ್ ಟೈಮಲ್ಲಿ ಚೆನ್ನಾಗಿ ಬಿತ್ತು, ಎರಡನೇ ಟೈಮು ಅಂದರೆ ಸ್ವಲ್ಪ ಒಂದು ಹತ್ತು ಹದಿನೈದು ದಿನ ಲೇಟಾಗಿ ರಾಗಿ ಚೆಲ್ಲದವ್ರಿಗೆ ರಾಗಿ ಚೆಲ್ಲಿದಾಗ ಮಳೆ ಸ್ವಲ್ಪ ಲೇಟ್ ಆಯಿತು. ಇವಾಗಲೂ ಕೂಡ ಮಳೆ ಸ್ವಲ್ಪ ಲೇಟಾಗಿದೆ. ರೈತರು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಯೂರಿಯಾ ಚೆಲ್ಲೋದಕ್ಕೆ. ಯೂರಿಯಾ ಚೆಲ್ಲಬೇಕು ಅಂತ ನೋಡಿ ಕಳೆನೂ ತೆಗೆದಿದ್ದಾರೆ ಕೆಲವರು, ಎಲ್ಲ ಪೈರು ಜಾಸ್ತಿ ಒತ್ತಾಗಿರ್ತಕ್ಕಂಥವ್ರನ್ನ ಕಿತ್ತಾಕಿದ್ದಾರೆ. ಇವಾಗ ನೋಡ್ರಿ, ಇದು ಏನು ರೋಗ ಹೊಡೆದೈತೆ ಏನೋ ಗೊತ್ತಿಲ್ಲ, ಪೈರು ಸರಿಯಾಗಿ ಬಂದಿಲ್ಲ. ಕೆಲವು ಕಡೆ ಬಂದಿದೆ, ಕೆಲವು ಕಡೆ ಚೆನ್ನಾಗೈತೆ, ಕೆಲವು ಕಡೆ ಪೈರು ಸರಿಯಾಗಿಲ್ಲ. ಯಜಮಾನ್ರೆ, ಕುಂಟೆ ಹೊಡೆದಿದ್ರಾ? ಕುಂಟೆ ಹೊಡೆದಿದ್ರಾ? ಕುಂಟೆ ಕುಂಟೆ ಹೊಡೆದಿದ್ರಾ ಇಲ್ಲ? ಹಾ, ಕುಂಟೆ ಹೊಡೆದಿಲ್ಲ, ಕುಂಟೆ ಹೊಡೆದಿಲ್ಲ ಅಂತ ನೋಡಿ. ಯಾತಕ್ಕೆ ಅಂತಂದರೆ ಮಳೆ ಸರಿಯಾಗಿ ಬಿದ್ದಿಲ್ಲ. ಹಾಂ, ಹೆಂಗೈತೆ ರಾಗಿ? ರಾಗಿ ಯಾಕೆ ಹಿಂಗೈತೆ ಅಂದೆ.
ಕೆಟ್ಟೋಯ್ತು, ಮಳೆ ಹಿಡ್ಕೊಂಡು ಕುಂಟೆ ಹಾಕಿಲ್ಲ.
ಹಾಂ ಹಾಂ, ಮಳೆ ಜೋರಾಗಿ ಹಿಡ್ಕಂತ ಒಂದ್ಸರಿ ಕುಂಟೆ ಹೊಡಿಯೋಕ್ಕಾಗಿಲ್ಲ, ಅದಕ್ಕೆ
ಕೆಂಚಿ ಆಗುತ್ತೆ ಅಲ್ಲಿಗೂ ಕಳೆ ಕಿತ್ತು
ಕೆಂಚಿಗಾಗೈತೆ, ಕಳೆ ಜಾಸ್ತಿ ಆಗೈತೆ. ಏನು ಏನು ಮಾಡ್ಬೇಕೀಗ ರಾಗಿಗಿದು?
ರಾಗಿ ಅದೇ ಕಳೆ ಕಳೆ ಕಿತ್ತಾಗಿ ರಾಗಿ ಮಾಡ್ಕೋಬೇಕು.
ಹಾಂ, ಮತ್ತೆ ನಾಟಿ ಮಾಡಬೇಕಾ?
ಹ್ಞೂ, ಬೈಲಾಗೆಲ್ಲ ಒಂದು ಕಿತ್ತು
ಹಾಂ, ನಾಟಿ ಮಾಡಬೇಕು.
ಹ್ಞೂ
ಎಷ್ಟು ಎಕರೆ ಇದು?
ಐದು ಎಕರೆ.
ಐದು ಎಕರೆ. ಎಲ್ಲ ರಾಗಿನ ಚೆಲ್ಲಿದ್ರಾ?
ಎಲ್ಲ ರಾಗಿ ನೋಡಿ.
ಹಾಂ, ಹಿಂಗ ಈಗ ಕುಂಟೆ ಹಾಕೋಕ್ಕಾಗಲ್ಲ.
ಎದು ಬಲ್ತಾಯ್ತು, ಮಳೆ ಹಿಡ್ಕೊಂಬಿಡ್ತು, ಕುಂಟಾಕ ಆಗಲಿಲ್ಲ.
ಹಾಂ, ಇವಾಗ ಹೆಂಗೆ ಯೂರಿಯಾ ಹಾಕೋದು?
ಯೂರಿಯಾ ಹಾಕ್ಬೇಕು. ಮೊನ್ನೆ ಒಂದು ಸಾರಿ ಹಾಕಿದ್ವಿ, ಅದಕ್ಕೆ ಕಲ್ಲರ್ ಬಂದಿದೆ.
ಹಾಂ,
ಇವಾಗ ಇದನ್ನ ತೆಗೆಸಿ ಇನ್ನೊಂದು ಸಾರಿ ಹಾಕ್ಬೇಕು ಮಳೆ ಬಿದ್ದಾಗ.
ಓ, ಕಳೆ ತೆಗೆದು ಮ ಇನ್ನೊಂದು ಸತಿ ಹಾಕ್ಬೇಕಾ?
ಹ್ಞೂ
ಹಾಂ, ಯೂರಿಯಾ ಸಿಗ್ತಾ ಐತಾ?
ಹ್ಞೂ ಸಿಗ್ತಾ ಇರಲ್ಲ ಏನು, ನೆನ್ನೆ ಏನು ಬಂದದಂತೆ ನೋಡು.
ಹಾಂ, ಇವಾಗ ದೊಡ್ಡಬಳ್ಳಾಪುರ ತಾಲೂಕಲ್ಲಿ T A P M C ಅಂಗಡಿಗಳ ಕಡೆಯಿಂದ ಐದು ಸಾವಿರ ಟನ್ನು ವಿತರಣೆ ಮಾಡಿದ್ದಾರೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ.
ಹಾಂ ಹಾಂ ಹಾಂ
ಸಿಗ್ತಾ ಐತೆ. ಕೆಲವ್ರಿಗೆ ಸಿ ಕೆಲವ್ರು ಸಿಗಲ್ಲ ಸಿಗಲ್ಲ ಅಂತ ಹೇಳ್ತಾ ಇದ್ದಾರೆ, ಕೆಲವ್ರಿಗೆಲ್ಲ ಸಿಗ್ತಾ ಐತೆ.
ಹಾಂ
ಪೈರು ಚೆನ್ನಾಗೈತಾ?
ಹ್ಞೂ ಚೆನ್ನಾಗದೆ.
ಪೈರು ಚೆನ್ನಾಗೈತೆ ಅಂತೆ. ಇವಾಗ ಇಲ್ಲಿ ನೋಡ್ರಿ, ಇಲ್ಲಿ ಸರಿಯಾಗಿ ಬಂದಿಲ್ಲ. ಇದೆಲ್ಲ ಯಾಕೆ ಸರಿಯಾಗಿ ಬಂದಿಲ್ಲಲ್ಲ?
ಹುಟ್ಲಿಲ್ಲ, ಮಳೆ ಹಿಡ್ಕಂತು.
ಹಾಂ
ಚೆಲ್ದಾಗ ಮಳೆ ಹೋಯ್ತು, ಮೊನ್ನೆ ಮಳೆ ಹಿಡ್ಕಂತಲ್ಲ, ಪೈರು ಸತ್ತೋಯ್ತು.
ಹಾಂ ಹಾಂ
ಇವಾಗ ಬೈರಾಗ ಒಂದೊಂದು ಹೆಚ್ಚಾಗಿರುತ್ತೆ, ಒಂದೊಂದು ಕಿತ್ತು ಒಂದೊಂದು ದಿಕ್ಕಿ.
ಹಾಂ. ಎಷ್ಟು ದಿನ ಆಯಿತು ಪೈರು ಹಾಕಿ?
ಆಯ್ತು, ಅವಾಗ ಒಂದು ತಿಂಗಳಾಯ್ತು, ತಿಂಗಳಾಯ್ತು ಹೊಲ ಸೇರಿ.
ತಿಂಗಳು ಆಯ್ತಾ? ಹಾಂ, ಇನ್ನು ಎಷ್ಟು ದಿನಕ್ಕೆ ಇದು ರಾಗಿ ಬರೋದು?
ಇನ್ನು ಮೂರು ತಿಂಗಳು, ಹ್ಞೂ ನಾಲ್ಕು ತಿಂಗಳಿಗೆ.
ಇನ್ನೂ ಮೂರು ತಿಂಗಳು, ನಾಲ್ಕು ತಿಂಗಳು ಪೈರ ಇದು.
ಹ್ಞೂ
ಹಾಂ, ನೋಡ್ರಿ, ಈ ಕಡೆ ಎಲ್ಲ ಚೆನ್ನಾಗೈತೆ ರಾಗಿ ಪೈರು.
ಚೆನ್ನಾಗಿ ಚೆನ್ನಾಗಿ ಆಗ್ತದೆ. ಸರಿ ಮಾಡ್ಬೇಕು ಇವಾಗ.
ಹಾಂ
ಇವಾಗ ಸರಿ ಮಾಡಬೇಕು, ಲಾಗೋಡ್ ಕೊಡಬೇಕು, ಆಯ್ತು ಬೆಳೆ ಆಗ್ತದೆ.
ಹಾಂ ಹಾಂ
ಸರಿ ಮಾಡ್ಬೇಕು ಇವಾಗ.
ಹಾಂ. ಎಷ್ಟು ಎಕರೆಗೆ ಇದು?
ಐದು ಎಕರೆ ಅಲ್ಲ.
ಹಾಂ, ನಡೀರಿ, ಹತ್ತು ಕಡೆ ಹೋಗೋಣ ಬರ್ರಿ. ಯಾ ಹೆಂಗೆ ನಿಮ್ಮ ವ್ಯವಸಾಯ ಹೆಂಗೈತೆ ಅನ್ನೋದು ಕೇಳೋಣ ಅಂತ ಬಂದಿದ್ದೀನಿ ಯಜಮಾನ್ರೆ.
ಹೌದು
ವ್ಯವಸಾಯ ಹೆಂಗೈತೆ ಅಂತ ಕೇಳೋಣ ಅಂತ ಬ ಪೈರು ಹೋಗ್ಬಿಟ್ಟೈತೆ.
ನೋಡಿ, ಎಲ್ಲ ಹೋಗಿ ಪೈರು ಹೋಯ್ತು.
ಮಳೆ ಜಾಸ್ತಿ ಆದ್ರೂ ಪೈರು ಇದು,
ಎಳೆ ಮಳೆ ಹಿಡ್ಕೊಂಬಿಟ್ರೆ ಹೋಗ್ಬಿಡ್ತಾರೆ.
ಹಾಂ, ಮಳೆ ಜಾಸ್ತಿ ಹಿಡ್ಕೊಂಡ್ರು ಹೋಗ್ಬಿಡ್ತತೆ. ಮಳೆ ಜಾಸ್ತಿ ಆದಾಗ ಹಿಂದೆ ಚೆಲ್ಲಿದ್ದಾರೆ, ಮಳೆ ಜಾಸ್ತಿ ಆದಾಗ ಹಿಡ್ಕೊಂಬಿಟ್ಟೈತೆ, ಎಲ್ಲ ಹೋಗ್ಬಿಟ್ಟೈತೆ. ಒಂದ್ಸತಿ ಸ್ವಲ್ಪ ಸ್ವಲ್ಪ ಯೂರಿಯಾ ಚೆಲ್ಲಿದ್ದಾರೆ. ಯಾವ ಏನು ಲಾಗೋಡ್ ಚೆಲ್ಲಿದ್ದೀರಾ?
ನೀರು ಹಾಕಿದ್ದೀವಿ, ತಾಳಕ ಹದಿನಾರು ಇಪ್ಪತ್ತು ಹಾಕಿದ್ದೀವಿ.
ಹದಿನಾರು ಇಪ್ಪತ್ತು ಹಾಕಿದ್ದಾರೆ ಯೂರಿಯಾ ಹಾಕಿ,
ತಿರ್ಗಿ ಆಮೇಲೆ ಯೂರಿಯಾ ಒಂದು ಸಾರಿ ಕೊಟ್ಟಿದ್ದೀವಿ, ಇನ್ನೊಂದು ಸಾರಿ ಕೊಡಬೇಕು.
ಯೂರಿಯಾ ಒಂದ್ಸರಿ ಹಾಕಿದ್ದಾರೆ. ಇದ್ಯಾರ್ದು?
ಇದು ನಮ್ಮದು, ಇದು ನಂದು, ಇದು ನನ್ನ ತಮ್ಮಂದು, ಅದು ನಮ್ಮ ಅಣ್ಣವ್ರದ್ದು.
ಹಾಂ
ಹಂಗೆ
ಹಾಂ, ನಿಮ್ದು ಯಾವುದು ಇದು?
ಇದು ಇದು ನಂದು, ಈ ಪಟ್ಟೆ ಏಕ ನಂದು.
ಹಾಂ
ಮಕ್ಕಳು ಮಾಡ್ಕೊಂಡವ್ರೆ.
ಹಾಂ,
ಈ ಪಟ್ಟೆ ಏಕ ನಂದು, ಇದು ಏಕ.
ಇದಕ್ಕೆ ಯೂರಿಯಾ ಹಾಕಿದ್ದೀರಾ?
ಹ್ಞೂ ಎಲ್ಲದಕ್ಕೂ ಹಾಕಿದ್ವಿ
ನೋಡ್ರಿ, ಯೂರಿಯಾ ಹಾಕಿದ್ದಾರೆ. ಇದು ತುಂಬ ಚೆನ್ನಾಗೈತೆ ಪೈರು.
ನೋಡಿ. ಎರಡು ತುಂಡ ಚೆನ್ನಾಗವೆ, ಎರಡು ತುಂಡ ಲೇಟ್ ಆಯಿತು.
ಹಾಂ, ಇವು ಎರಡು ತುಂಡ ಸ್ವಲ್ಪ ಲೇಟಾಗಿ ಹಾಕಿದ್ದಕ್ಕೆ.
ಹಾಂ ಹಾಂ ಇದು ಸರಿ ಆಯಿತು. ಇವಾಗ ಇನ್ನೂ ತಿರ್ಗಾ ಲಾಗೋಡ್ ಕೊಡಬೇಕು.
ಹಾಂ, ಯಾವಾಗ ಕೊಡ್ತೀರಾ ಲಾಗೋಡು?
ಮಳೆ ಬೀಳ್ಬೇಕು,
ಹಾಂ, ಯಾಕೆ ಮಳೆ ಲೇಟ್ ಆಯ್ತಲ್ಲ ಈ ಸರಿ?
ಮಳೆ ಮಳೆ ಬಿದ್ದಾಗ ಹಾಕ್ಬೇಕು, ಒಣಗಿದಾಗ ಹಾಕಿದ್ರೆ ಸುಟ್ಟಾತದ.
ಹಾಂ, ನೋಡ್ರಿ, ಇವಾಗ ಏನೇನು ಹಾಕಿದ್ರೆ ಈ ಬಿಸಿಲಿಗೆ ಈ ಪೈರೆಲ್ಲ ಸುಟ್ಟೋಗ್ಬಿಡ್ತೈತೆ ರಾಗಿ.
ಹಾಂ ಹ್ಞೂ
ಅದಕ್ಕೆ ಮಳೆ ಬಿದ್ದಾಗ ಹಾಕಿದ್ರೆ ಚೆನ್ನಾಗಿ ಬರ್ತತಂತೆ.
ಬರ್ತದೆ ನೋಡಿದೆ ಕೊಟ್ಟದೆ ಎರಡು ಸಾವಿರ ಕೊಡು.
ಹಾಂ
ಎರಡು ಸುಳ್ಳು ಇಲ್ಲಿ ಲಾಸ್ಟ್ ಇದೆಲ್ಲ ಸರಿ ಹೋಯ್ತು.
ಹಾಂ
ಅದು ಅದೊಂದು ಸರಿ, ಅದನ್ನ ಹಿಂದು ಅದು ಕುಂಟೆನೇ ಹೊಡಿಲ್ಲ.
ಹಾಂ ಹಾಂ
ಆ ಪಟ್ಟಿ ಅದು ನಮ್ಮ ಅಣ್ಣಂದು, ಇದು ನಂದು.
ಹಾಂ ಹಾಂ
ಹ್ಞೂ ಈ ಭಾಗ ನಮ್ಮ ಹುಡುಗರು ಮಾಡ್ಕೊಂಡವ್ರೆ.
ಹಾಂ
ನಾನು ಆ ತುಂಡ ಮಾಡಿದ್ದೀನಿ, ಈ ತುಂಡ ಈ ತುಂಡ ಇಬ್ಬರು ಮಕ್ಕಳಿಗೆ ಕೊಟ್ಟಿದ್ದೀನಿ.
ಹಾಂ ಹಾಂ
ಮಕ್ಕಳೆಲ್ಲ ಸ್ವಲ್ಪ ಮಾಡ್ಕೊಂಡವ್ರೆ.
ಎಲ್ಲ ರಾಗಿ ಎಲ್ಲ ಚೆನ್ನಾಗಿದೆ
ಹಾಂ, ಚೆನ್ನಾಗಿ ಚೆನ್ನಾಗದೆ ಬಿಡ.
ಚೆನ್ನಾಗಿದೆ. ಆದರೆ ಈಗ ಇದಕ್ಕೂ ಯೂರಿಯಾ ಹಾಕ್ಬೇಕಾ?
ಹಾಕಿದ್ದೀನಿ, ತಿರ್ಗಾ ಹಾಕ್ಬೇಕು ಲಾಸ್ಟ್ ತೆನೆ ಬರೋವಾಗ.
ಓಹೋ, ತೆನೆ ಬರುವಾಗ ಮತ್ತೆ ಯೂರಿಯಾ ಒಂದ್ಸರಿ ಲೈಟಾಗಿ.
ಹಾಂ ಹಾಂ, ಇವಾಗ ಹಾಕಿದ್ದೆ ಅವಾಗ ಮೊನ್ನೆ ಹಾಕಿದ್ದೀನಿ.
ಹಾಂ ಹಾಂ ಮೊನ್ನೆ ಹಾಕಿದ್ದೀರಾ?
ಹ್ಞೂ ಎರಡಕ್ಕೂ ಹಾಕಿದ್ದೀನಿ.
ಹಾಂ, ಎಲ್ಲದಕ್ಕೂ ರಾಗಿ ಚಲ್ಲಿ ಇದು ಯೂರಿಯಾ ಚೆಲ್ಲಿದ್ದಾರೆ.
ಹ್ಞೂ
ಆದರೆ ಈಗ ಮಳೆ ಕಡಿಮೆ ಆಗಿರೋದ್ರಿಂದ ಇವಾಗ ಏನನ್ನ ಯೂರಿಯಾ ಚೆಲ್ಲಿದರೆ ಪೈರೆಲ್ಲ ಸತ್ತೋಗ್ಬಿಡ್ತೈತೆ ಅನ್ನೋದು ರೈತರ ಭಯ. ಯಾತಕ್ಕೆ ಅಂತಂದರೆ ಕೆಲವು ಕಡೆ ಯೂರಿಯಾ ಸಿಗ್ತಾ ಇಲ್ಲ, ಅದು ಇದು ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಕಡೆ ಯೂರಿಯಾ ಸಿಗ್ತಾ ಐತೆ. ಬಟ್ ಈ ಟಿ ಎ ಪಿ ಎಮ್ ಸಿನವರು ಸರಬರಾಜು ಮಾಡ್ತಾ ಇರ್ತಕ್ಕಂಥ ಕಡೆ ಕ್ಯೂ ಲೈನಲ್ಲಿ ಇದ್ದು ತಗೋಬೇಕು. ಕೆಲವ್ರು ಕ್ಯೂ ಲೈನಲ್ಲಿ ಇರಲ್ಲ, ಅದಕ್ಕೆ ಅವ್ರಿಗೆ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಇವಾಗ ದೊಡ್ಡಬಳ್ಳಾಪುರ ತಾಲೂಕಿಂದ ಇಪ್ಪತ್ತು ಸಾವಿರ ಎಕಟೆ ಹೆಕ್ಟಾರು ರಾಗಿ ಚೆಲ್ಲಿದ್ದಾರೆ. ಇನ್ನೂ ಜಾಸ್ತಿನೇ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಕೆಲವು ಕಡೆ ಮಾಹಿತಿ ಸಿಕ್ಕಿರೋ ಪ್ರಕಾರ ಇಪ್ಪತ್ತು ಸಾವಿರ ಎಕರೆ ಹೆಕ್ಟಾರು ರಾಗಿ ಚೆಲ್ಲಿದ್ದಾರೆ. ಮತ್ತು ಜೋಳ ಕೂಡ ಸಮಾನವಾಗಿ ಇಪ್ಪತ್ತು ಸಾವಿರ ಎಕರೆ ಹೆಕ್ಟಾರು, ಇಪ್ಪತ್ತು ಸಾವಿರ ಹೆಕ್ಟಾರು ಅಂತಂದರೆ ಸುಮಾರು ಚೆಲ್ಲಿದ್ದಾರೆ. ಇದು ಜೋಳ ಸಾಸಲು, ಬೆಳವಂಗ್ಲ, ಮದುರೈ ಕಡೆ ಎಲ್ಲ ಕೂಡ ಜೋಳ ರಾಗಿ ಎರಡೂ ಕೂಡ ವ್ಯವಸಾಯ ಮಾಡ್ತಾ ಇದ್ದಾರೆ. ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಈಗ ಮಳೆ ಬಂದರೆ ರಾಗಿಗೆ ಯೂರಿಯಾ ಚೆಲ್ತಾರೆ. ರೈತರೆಲ್ಲ ಯೂರಿಯಾ ತಗೊಂಡೋಗಿದ್ದಾರೆ. ತಗೊಂಡೋಗಿರೋತಕ್ಕಂಥ ರೈತರೆಲ್ಲ ಕೂಡ ಯೂರಿಯಾ ಚೆಲ್ಲ ಚೆಲ್ಲೋದಕ್ಕೆ ಮಳೆಗೋಸ್ಕರ ಕಾಯ್ತಾ ಇದ್ದಾರೆ. ಒಂದು ವಾರದಿಂದ ಸರಿಯಾಗಿ ಮಳೆ ಬೀಳಲಿಲ್ಲ.
ಬೀಳಿಲ್ಲ
ಮಳೆ ಬಿದ್ದರೆ ರಾಗಿ ಚೆಲ್ಲೋದಕ್ಕಂತೂ ಸಿದ್ಧ ರೈತರು.
ಇರಲಿ.
ಯಾಕೆ ಈಗ ಮಳೆಗಾಲದಲ್ಲಿ ಈ ಟೈಮಲ್ಲಿ ಯಾಕೆ ಮಳೆ ಬರಲ್ಲ? ಹಾಂ,
ಅವನ ದಿನ ಅದೇನದೆ
ಯಾರ್ದು?
ದೇವರ ದಿನ ನಮ್ಮದು ಮಳೆದು ಯಾರ್ದು ಹೊಣೆ?
ಹಾಂ
ಮಳೆ ಕೊಡೋದು ದೇವರು, ನಾವು ತತ್ತೀವ ಮಳೆ ಉಯ್ದ್ರೆ ಬೆಳೆ, ಅಂದ್ರೆ ಇಲ್ಲ.
ಹಾಂ ಹಾಂ
ಅವನ ಕಣ್ಣೆತ್ತು ನೋಡಿ ಮಳೆ ಉಯ್ದ್ರೆ ಬೆಳೆ ಆಗ್ತದೆ, ನಾವು ಅನ್ನ ತಿಂತೀವಿ, ಅದ್ರ ಹೋಗ್ತದೆ.
ಹಾಂ ಹಾಂ ಹಾಂ
ಇಷ್ಟು ಮಾಡಿರೋದೆಲ್ಲ ಹೋಗ್ತದೆ.
ಹ್ಞೂ ಇವಾಗ ಮಳೆ ಬೇಕು ಅರ್ಜೆಂಟಾಗಿ.
ಮಳೆ ಬೇಕು ಇವಾಗ.
ಹ್ಞೂ ಇವಾಗ ಮ ಹಾಂ ಹಾಂ
ಈಗಿಂದಾಶ್ ಈಗಿಂದಾಶ್ ಮಳೆ ಉಯ್ದಷ್ಟು ಬೆಳೆ ಉಯ್ಬೇಕು.
ಹ್ಞೂ ಎಷ್ಟು ವರ್ಷಗಳಿಂದ ನೀವು ಈ ಥರ ವ್ಯವಸಾಯ ರಾಗಿ ಚೆಲ್ಲೋದು ಮಾಡ್ತಾ ಇದೆ?
ಯಾರು ನೂರು ವರ್ಷ ನಾನು ನಮ್ಮ ಮುತ್ಕಾಲ, ನಮ್ಮ ಅಪ್ಪನ ಕಾಲದಾಗಿಂದ ಆರಂಭ.
ಹಾಂ
ನಾವು ಬೇರೆ ಏನು ಕಸಬಿಲ್ಲ.
ಹಾಂ ಹಾಂ ರಾಗಿನೇ ಜೀವನಾಧಾರ.
ಹ್ಞೂ
ಹ್ಞೂ ನೋಡ್ರಿ, ರಾಗಿದು ನಮ್ಮ ಬೆಂಬಲ ಬೆಲೆ ಕೂಡ ಸಿಕ್ಕೈತಲ್ಲ ರಾಗಿಗೆ.
ಹ್ಞೂ
ಎಷ್ಟು ಈಗ ಕ್ವಿಂಟಾಲು?
ಕ್ವಿಂಟಾಲು ಐದೂವರೆ ಅಂತೆ, ಐದೂವರೆ ಸಾವಿರ ಆಗ್ಯದಂತೆ ಇವಾಗ.
ಹಾಂ ಹಾಂ ನೋಡ್ರಿ, ರಾಗಿ ಕೂಡ ಸರ್ಕಾರ ಬೆಂಬಲ ಬೆಲೆ ಕೊಟ್ಟೈತೆ, ಎಲ್ಲರಿಗೂ ರೈತರಿಗೆ ಅನುಕೂಲವಾಗ್ತಾ ಇದೆ.
ಹ್ಞೂ
ಅದಕ್ಕೋಸ್ಕರನೇ ರಾಗಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಸುತ್ತಮುತ್ತಲು ಹೋಬ್ಳಿಗಳೆಲ್ಲ ಕೂಡ ರಾಗಿನೇ ಬೆಳೀತಾ ಇದ್ದಾರೆ ರೈತರು. ಸಣ್ಣ ಪುಟ್ಟ ತರಕಾರಿ ಬೆಳೀತಾರೆ, ಆ ಸರ್ ಆ ತರಕಾರಿಯನ್ನು ಬೆಂಗಳೂರಿಗೆ ತಗೊಂಡೋಗ್ತಾರೆ. ಈಗ ರಾಗಿ ಅಂತೂ ತುಂಬ ರೇಟ್ ಆಗಿದೆ. ಅದಕ್ಕೋಸ್ಕರನೇ ಪ್ರತಿಯೊಬ್ಬ ರೈತರು ಜಾಗವನ್ನು ಖಾಲಿ ಇಡದಂತೆ ರಾಗಿಯನ್ನು ಬೆಳೀತಾ ಇದ್ದಾರೆ. ರಾಗಿ ಬೆಳೆನೇ ಪ್ರಧಾನ ಇದರಾಗಿ ಬೆಳೀತಾ ಇದ್ದಾರೆ. ಹ್ಞೂ, ಏನಂತೀರಾ ನೀವೀಗ?
ಹಾಂ,
ಈಗ ರಾಗಿಗೆ ಬೆಂಬಲ ಬೆಲೆ ಸಿಗ್ತೈತೆ, ಮಳೆ ಇಲ್ಲ. ಹಾಂ
ಮಳೆ ಬಂದಾಗ ಲಾಗೋಡ್ ಹಾಕ್ಬೇಕು, ಕಷ್ಟ ಬೀಳಬೇಕು, ಈ ಕಸ ಕಸ ತೆಗಿಬೇಕು.
ಹಾಂ ಹಾಂ
ನೋಡಿ ಇಲ್ಲಿ ಖರ್ಚು ಜಾಸ್ತಿ ಇದೆ, ಆ ತೆಳು ಮಾಡಿ ನೋಡಿ ಅಲ್ಲೊಂದೊಂದು ಇಕ್ಕಬೇಕು.
ಹಾಂ ಓ, ನಾಟಿನೂ ಮಾಡ್ಬೇಕು ಮತ್ತೆ.
ಹಾಂ, ಲಾಗೋಡ್ ಹಾಕ್ಬೇಕು. ಈ ಸಣ್ಣ ಪೈರು ಕಿತ್ತಾಕು ನೋಡಿ,
ಹಾಂ, ಸಣ್ಣ ಪೈರೆಲ್ಲ ಕಿತ್ತಾಕಿ ಬೇರೆ ಬೇರೆ ಕಡೆ ನಾಟಿ ಮಾಡಿದರೆ.
ಹಾಂ, ನಾಟಿ ಮಾಡಿ ಲಾಗೋಡ್ ಹಾಕ್ಬೇಕು.
ಹ್ಞೂ
ಆವಾಗ ಬೆಳೆ ಒಂದು ಮೊಟ್ಟೆ ಆಗ್ತದೆ.
ಹ್ಞೂ
ನೋಡೋದೆಲ್ಲ ಹಂಗೆ ಮಾಡಿದೆ, ಇದೆಲ್ಲ ಸರಿಯಾಗಿದೆ.
ಹ್ಞೂ ಹ್ಞೂ
ಇದಕ್ಕೆ ಇನ್ನೊಂದು ಸಾರಿ ಮಾಡಬೇಕು.
ಹ್ಞೂ ಇವಾಗ ರೈತರು ಕೂಡ ಇದಕ್ಕೆ ಯೂರಿಯಾ ಚೆಲ್ಲೋದಕ್ಕೆ ಎಲ್ಲೆಲ್ಲಿ ಸಿಗ್ತೈತೆ ಅಂತ ಹುಡುಕ್ತಾವ್ರೆ.
ಹ್ಞೂ
ಕೆಲವು ಕಡೆ ಸಿಗ್ತಾ ಇಲ್ಲ, ಅಂಗಡಿಗಳ ಕಡೆನೂ ಖಾಸಗಿ ಅಂಗಡಿನವರು ಕೂಡ ಈ ಡಿಮ್ಯಾಂಡ್ ಜಾಸ್ತಿ ಆಗಿರೋದ್ರಿಂದ ತರೋದಕ್ಕೆ ಭಯ ಪಡ್ತಾ ಇದ್ದಾರೆ. ಮತ್ತೊಂದು ಕಡೆ ದೊಡ್ಡಬಳ್ಳಾಪುರ ಇದು ಸರ್ಕಾರದ ಕಡೆಯಿಂದ ಮಾರ್ಕೆಟ್ ಎ ಪಿ ಎಮ್ ಸಿನವರು ಕೂಡ ನೇರವಾಗಿ, ಸಾರಿ ಟಿ ಎ ಪಿ ಎಮ್ ಸಿನವರು ರೈತರಿಗೆ ಅನುಕೂಲಕ್ಕೋಸ್ಕರ ಅವರು ಖಾಲಿ ಆದ ತಕ್ಷಣವೇ ಅವರು ಕೂಡ ತಂದು ರೈತರಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಇದು ರಾಗಿ ರಾಗಿ ಪೈರಿಗೆ ಯೂರಿಯಾ ಹಾಕ್ತಾ ಇದ್ದರೆ ಪೈರು ಬರಲ್ಲ, ತೆನೆನೂ ಬರೋದಿಲ್ಲ. ಅದಕ್ಕೋಸ್ಕರನೇ ಆ ಸಮಯಕ್ಕೆ ರಾಗಿ ರಾಗಿಗೆ ಯೂರಿಯಾ ಚೆಲ್ಲಲೇಬೇಕು ರಾಗಿಗೆ.
ಹಾಕಿರೋಣ ಹೀರಿ ಹಾಕಿ ಕೊಟ್ರೇ ಬೆಳೆ ಬೆಳೀತದೆ, ಮಂಟೆ ಹೊಡ್ತದೆ, ತೆನೆ ಅಂಟು ಬರ್ತದೆ, ರಾಗಿ ಉಳಿದಿರ್ತವೆ.
ಹಾಂ ಹಾಂ ಹ್ಞೂ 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 ಇಲ್ಲದ ಇದ್ದಿದ್ರೆ ರಾಗಿ ಬೆಳೆಯಲ್ಲ.
ಕೊಡಲೇಬೇಕು ಹೀರಿ. ಹ್ಞೂ
ಹ್ಞೂ ಅದಕ್ಕೋಸ್ಕರನೇ ನಾನು ಹಿಂದೆ ಒಂದು ಕುಂಟೆ ಹೊಡೆಯೋದು ವಿಡಿಯೋ ಮಾಡಿದ್ದೆ. ಮಾಡಿದಾಗ ಒಳ್ಳೆ ರೆಸ್ಪಾನ್ಸ್ ಬಂತು. ಅದಕ್ಕೋಸ್ಕರ ಮತ್ತೆ ಈಗ ರಾಗಿ ವಿಚಾರವನ್ನೇ ಇನ್ನೊಂದು ವಿಡಿಯೋ ಮಾಡಬೇಕು, ರಾಗಿ ರೈತರು ಯೂರಿಯಾ ಚೆಲ್ಲೋದು ವಿಚಾರ ಹೇಳೋಣ ಅಂತೇಳಿ ಇವತ್ತು ನಾನು ಈ ವಿಡಿಯೋ ಮಾಡ್ತಾ ಇರೋದು. ಇವಾಗ ರಾಗಿ ಕೆಲವು ಕಡೆ ಇದು ಸಾರಿ ಯೂರಿಯಾ ಕೆಲವು ಕಡೆ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಕೆಲವು ಕಡೆ ಸಿಗ್ತಾ ಐತೆ, ಅನುಕೂಲವಾಗಿದೆ. ಕೆಲವು ಕಡೆ ಸಿಗ್ತಾ ಇರೋದವರು ಅಂದರೆ ಖಾಸಗಿ ಅಂಗಡಿಗಳಿಂದ ತಂದು ಯೂರಿಯಾ ಮ ರಾಗಿ ಚೆಲ್ತಾ ಇದ್ದಾರೆ.
ಇವಾಗ ಈ ರಾಗಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಕೂಡ ಒಳ್ಳೆ ಬೆಳೆ ರಾಗಿ, ರಾಗಿ ಮತ್ತು ಜೋಳ. ರಾಗಿಗಿರೋ ಡಿಮ್ಯಾಂಡ್ ನೋಡಿಕೊಂಡು ರೈತರು ಒಳ್ಳೆ ವ್ಯವಸಾಯ ಮಾಡ್ತಾ ಇದ್ದಾರೆ. ಈ ವ್ಯವಸಾಯ ರಾಗಿ ವ್ಯವಸಾಯ ಮಾಡೋ ರೈತರಿಗೆ ಈ ಮಾಹಿತಿ ಉಪಯುಕ್ತವಾಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಈ ವಿಡಿಯೋ ನಿಮ್ಗೇನಾನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯೂರಿಯಾ ಎಲ್ಲ ಕಡೆ ಸಿಗ್ತೈತೆ, ಮತ್ತು ಮಳೆ ಇಲ್ಲ, ಒಂದು ವಾರದಿಂದ ಸರಿಯಾದ ಮಳೆ ಇಲ್ಲ. ಅದಕ್ಕೋಸ್ಕರನೇ ಸ್ವಲ್ಪ ರೈತರು ಈ ಯೂರಿಯಾ ಎಲ್ಲ ಶೇಖರಣೆ ಮಾಡ್ಕೊಂಡು ಸಿದ್ಧ ಮಾಡ್ಕೊಂಡಿದ್ದಾರೆ. A P T A P M ಸಿಯಿಂದ ಕೊಡ್ತಾ ಇರ್ತಕ್ಕಂಥ ಯೂರಿಯಾದು ಕ್ಯೂ ಲೈನಲ್ಲಿ ನಿಂತು ಕೆಲವು ರೈತರು ಯೂರಿಯಾವನ್ನು ತಗೊಂಡೋಗ್ತಾ ಇದ್ದಾರೆ ಕಾಸು ಕೊಟ್ಟು. ಇನ್ನು ಯೂರಿಯಾ ಎಷ್ಟು ಬೇಕಾದರೆ ಅಷ್ಟು ಡಿಮ್ಯಾಂಡ್ ಐತೆ ಅಂತೆ. ನನಗೆ ಒಬ್ಬ ಅಧಿಕಾರಿ ಕೂಡ ಹೇಳಿದ್ರು, ನಮಗೂ ಯೂರಿಯಾ ತುಂಬ ಡಿಮ್ಯಾಂಡ್ ಇದೆ, ಸಿಗ್ತಾ ಇಲ್ಲ. ನಾವು ಈಗ ದೊಡ್ಡಬಳ್ಳಾಪುರ ತಾಲೂಕಾಗೆ ಐದುನೂರು ಟನ್ನು ಯೂರಿಯಾ ಸಪ್ಲೈ ಮಾಡಿದ್ದಾರೆ ರೈತರಿಗೆ. ಇನ್ನು ಟಿ ಎ ಪಿ ಎಮ್ ಸಿಯಿಂದನೇ ಐದು ಸಾವಿರ ಟನ್ನು ಅಂತಂದರೆ ಬೇರೆ ಬೇರೆ ಕಡೆಗಳು ಅಂಗಡಿ, ಖಾಸಗಿ ಅಂಗಡಿನವರು ಕೂಡ ಬೇಕಾದಷ್ಟು ಯೂರಿಯಾವನ್ನು ತಂದು ರೈತರಿಗೆ ನೀಡಿದ್ದಾರೆ.